Manmohan Singh ಇದು ಕೇವಲ ಹೆಸರಲ್ಲ, ಇವತ್ತಿನ ನವಭಾರತದ ಶಕ್ತಿ. ಗೋವರ್ಧನ ಗಿರಿಯನ್ನ ಕೃಷ್ಣ ಕಿರುಬೆರಳಿನಲ್ಲಿ ಎತ್ತಿದಂಗೆ ಜಗತ್ತಿನ ಮುಂದೆ ಆರ್ಥಿಕವಾಗಿ ಕುಸಿದು ಪಾತಾಳಕ್ಕೆ ಹೋಗ್ತಾ ಇದ್ದ ಭಾರತವನ್ನ ಅದೇ ಜಗತ್ತಿನ ಮುಂದೆ ತಲೆ ಎತ್ತಿ ನಿಲ್ಲುವಂತೆ ಮಾಡಿದವರು Manmohan Singh. ಇಂಥ ಡಾಕ್ಟರ್ Manmohan Singh ಇಹಲೋಕ ತ್ಯಜಿಸಿದ್ದಾರೆ. ರಾಜಕೀಯ ಸಂತನಾಗಿದ್ದ Manmohan Singh ಅವರನ್ನ ಪಕ್ಷಾತೀತವಾಗಿ ನಾಯಕರು ಗುಣಗಾನ ಮಾಡ್ತಿದ್ದಾರೆ.
लेकिन डॉक्टर Manmohan Singh ji wheel chair में आए, वोट किया। सवाल ये नहीं है कि वो किसको ताकत देने के लिए आए थे, मैं मानता हूं वो लोकतंत्र को ताकत देने आए थे।
ಇದು ಪ್ರಧಾನಿ ಮೋದಿ. ಕಳೆದ ಫೆಬ್ರವರಿಯಲ್ಲಿ ರಾಜ್ಯಸಭೆಯಿಂದ ನಿವೃತ್ತಿ ಹೊಂದಿದ ಮಾಜಿ ಪ್ರಧಾನಿ Manmohan Singh ಅವರ ಬದ್ಧತೆ, ಅವರ ಶಕ್ತಿ ಬಗ್ಗೆ ವರ್ಣಿಸಿದ ರೀತಿ. ಕಾಂಗ್ರೆಸ್ ಪಕ್ಷವನ್ನ ಕಟುವಾಗಿ ಟೀಕಿಸುವ ಪ್ರಧಾನಿ ನರೇಂದ್ರ ಮೋದಿ Manmohan Singh ವಿಚಾರಕ್ಕೆ ಬಂದ್ರೆ ಅಕ್ಷರಶಃ ತಲೆಬಾಗ್ತಾ ಇದ್ರು. ಯಾಕಂದ್ರೆ ವಿಶ್ವದಲ್ಲಿ ಭಾರತವನ್ನ ಆರ್ಥಿಕ ಶಕ್ತಿಯಾಗಿ ತಲೆ ಎತ್ತಿ ನಿಲ್ಲುವಂತೆ ಮಾಡಿದ್ದು ಬೇರಾರು ಅಲ್ಲ, ಅವರೇ ಡಾಕ್ಟರ್ Manmohan Singh. ಇಂಥ Manmohan Singh ಇಹಲೋಕ ತ್ಯಜಿಸಿದ್ದಾರೆ. ಅರ್ಥಪೂರ್ಣ ಬದುಕಿಗೆ ವಿದಾಯ ಹೇಳಿದ ರಾಜಕೀಯ ಸಂತ, ಚಿರಮೌನಕ್ಕೆ ಜಾರಿದ ಮಾಜಿ ಪ್ರಧಾನಿ Manmohan Singh. ಮಿತಭಾಷಿ, ಮೌನ ಯೋಗಿಯಂತೆ ಹಿಡಿದ ಕೆಲಸವನ್ನ ಹಠದಿಂದ ಸಾಧಿಸುತ್ತಿದ್ದ ರಾಜಕೀಯ ಸಂತ. ಮಾತಿಗಿಂತ ಕೃತಿ ಲೇಸು ಅನ್ನೋದನ್ನೇ ಜೀವನದುದ್ದಕ್ಕೂ ಅಳವಡಿಸಿಕೊಂಡ ಧೀಮಂತ ನಾಯಕ. ಎಲ್ಲಕ್ಕಿಂತ ಹೆಚ್ಚಾಗಿ ಹೃದಯವಂತ, ಆರ್ಥಿಕ ಕ್ರಾಂತಿಯ ಹರಿಕಾರ, ನವ ಭಾರತದ ಗುರಿಕಾರ, ಜಗತ್ತಿನ ಶ್ರೇಷ್ಠ ಆರ್ಥಿಕ ತಜ್ಞರಲ್ಲಿ ಒಬ್ಬರಾಗಿದ್ದ Manmohan Singh ಇನ್ನಿಲ್ಲ. ತೊಂಬತ್ತೆರಡು ವರ್ಷ ವಯಸ್ಸಿನ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ಗೆ ವಯೋಸಹಜ ಅನಾರೋಗ್ಯ ಕಾಡ್ತಾಗಿತ್ತು. ನಿನ್ನೆ ಅವರನ್ನ ದೆಹಲಿಯ AIIMS ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಸಿಂಗ್ ಕೊನೆಯುಸಿರೆಳೆದಿದ್ರು. ಸಿಂಗ್ ಅವರ ಪಾರ್ಥಿವ ಶರೀರವನ್ನ ನಿನ್ನೆಯೇ ಆಸ್ಪತ್ರೆಯಿಂದ ದೆಹಲಿಯ ಅವರ ನಿವಾಸಕ್ಕೆ ಶಿಫ್ಟ್ ಮಾಡಲಾಗಿತ್ತು. ರಾಜಕೀಯ ನಾಯಕರು, ಗಣ್ಯರು ಸಿಂಗ್ ಅಂತಿಮ ದರ್ಶನ ಪಡೆದರು. ಪ್ರಧಾನಿ ಮೋದಿ ಕೂಡ ಇಂದು ಸಿಂಗ್ ನಿವಾಸಕ್ಕೆ ತೆರಳಿ ಅಂತಿಮ ನಮನ ಸಲ್ಲಿಸಿದ್ರು. ಬಳಿಕ ಮಾತನಾಡಿದ ಪ್ರಧಾನಿ ಮೋದಿ Manmohan Singh ಅವರ ಗುಣಗಾನ ಮಾಡಿದ್ರು.
पूर्व प्रधानमंत्री डॉक्टर Manmohan Singh ji के निधन ने हम सभी के हृदय को गहरी पीड़ा पहुंचाई है। उनका जाना एक राष्ट्र के रूप में भी हमारे लिए बहुत बड़ी क्षति है।
ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇರಿದಂತೆ ಅನೇಕ ಗಣ್ಯರು ಸಿಂಗ್ ಅವರಿಗೆ ಅಂತಿಮ ಗೌರವ ಸಲ್ಲಿಸಿದ್ರು. ಎರಡು ಬಾರಿ ಪ್ರಧಾನಿಯಾಗಿದ್ದ ಮನಮೋಹನ್ ಸಿಂಗ್ ಅವರ ಪಾರ್ಥಿವ ಶರೀರದ ಮೇಲೆ ರಾಷ್ಟ್ರಧ್ವಜ ಹಾಕಿ ಗೌರವ ಸಲ್ಲಿಸಲಾಯಿತು. ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿ ಕುಟುಂಬವು ಮನಮೋಹನ್ ಸಿಂಗ್ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆದಿದೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರು ಮನಮೋಹನ್ ಸಿಂಗ್ ಅವರಿಗೆ ಪುಷ್ಪಗುಚ್ಛ ಇರಿಸಿ ಗೌರವ ಸಲ್ಲಿಸಿದ್ರು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕೂಡ ಪುಷ್ಪಾರ್ಚನೆ ಮಾಡುವ ಮೂಲಕ ನಮನ ಸಲ್ಲಿಸಿದ್ದಾರೆ. ಮನಮೋಹನ್ ಸಿಂಗ್ ನಿಧನಕ್ಕೆ ಟ್ವೀಟ್ ಮೂಲಕ ಸಂತಾಪ ಸೂಚಿಸಿರೋ ರಾಹುಲ್ ಗಾಂಧಿ, ನಾನು ಮಾರ್ಗದರ್ಶಕರನ್ನ ಕಳೆದುಕೊಂಡಿದ್ದೇನೆ ಅಂತ ಭಾವುಕವಾಗಿ ಟ್ವೀಟ್ ಮಾಡಿದ್ದಾರೆ.
ಮನಮೋಹನ್ ಸಿಂಗ್ ಅವರು ಭಾರತವನ್ನ ಅಪಾರ ಬುದ್ಧಿವಂತಿಕೆ ಮತ್ತು ಸಮಗ್ರತೆಯಿಂದ ಮುನ್ನಡೆಸಿದ್ದರು. ಅವರ ವಿನಯತೆ ಮತ್ತು ಅರ್ಥಶಾಸ್ತ್ರದ ಬಗೆಗಿನ ಆಳವಾದ ಜ್ಞಾನವು ದೇಶವನ್ನ ಪ್ರೇರೇಪಿಸಿತ್ತು. ಮಿಸ್ಟರ್ ಕೌರ್ ಮತ್ತು ಅವರ ಕುಟುಂಬಕ್ಕೆ ಹೃತ್ಪೂರ್ವಕ ಸಂತಾಪಗಳನ್ನು ಸೂಚಿಸ್ತೇನೆ. ನಾನು ಮಾರ್ಗದರ್ಶಕ ಮತ್ತು ಗುರುವನ್ನ ಕಳೆದುಕೊಂಡಿದ್ದೇನೆ. ಅವರನ್ನ ಮೆಚ್ಚಿರುವ ಲಕ್ಷಾಂತರ ಜನರು ಹೆಮ್ಮೆಯಿಂದ ಸ್ಮರಿಸುತ್ತಾರೆ.
ರಾಜ್ಯದಲ್ಲಿಂದು ಸರ್ಕಾರಿ ರಜೆ, ದೇಶದಾದ್ಯಂತ ಏಳು ದಿನ ಶೋಕಾಚರಣೆ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಗೌರವಾರ್ಥವಾಗಿ ಇಂದು ರಾಜ್ಯದಲ್ಲಿ ಸರ್ಕಾರಿ ರಜೆ ಘೋಷಿಸಲಾಗಿತ್ತು. ಅಲ್ಲದೆ ದೇಶದಾದ್ಯಂತ ಏಳು ದಿನಗಳ ಕಾಲ ರಾಷ್ಟ್ರೀಯ ಶೋಕಾಚರಣೆ ಘೋಷಿಸಲಾಗಿದೆ. ಜನವರಿ ಒಂದರವರೆಗೆ ಶೋಕಾಚರಣೆ ಆಚರಿಸುವಂತೆ ಗೃಹ ಸಚಿವಾಲಯ ಎಲ್ಲ ರಾಜ್ಯಗಳಿಗೆ ಸೂಚಿಸಿದೆ. ವಿದೇಶದಲ್ಲಿರುವ ಭಾರತೀಯ ರಾಯಭಾರಕ್ಕೂ ಶೋಕಾಚರಣೆ ಆಚರಿಸುವಂತೆ ಸೂಚಿಸಿದ್ದು, ಇಂದಿನ ಎಲ್ಲ ಕೇಂದ್ರ ಸರ್ಕಾರಿ ಕಾರ್ಯಕ್ರಮಗಳು ರದ್ದಾಗಿವೆ. ಮನಮೋಹನ್ ಸಿಂಗ್ ಅವರು ಪತ್ನಿ ಗುರುಶರಣ್ ಕೌರ್ ಮತ್ತು ಮೂವರು ಪುತ್ರಿಯರನ್ನ ಅಗಲಿದ್ದಾರೆ. ವಿಷಯ ಅಂದ್ರೆ, ಅಮೆರಿಕಾದಲ್ಲಿರೋ ಸಿಂಗ್ ಪುತ್ರಿ ಇಂದು ರಾತ್ರಿ ಭಾರತಕ್ಕೆ ಮರಳಲಿದ್ದಾರೆ. ನಾಳೆ ದೆಹಲಿಯ ಎಐಸಿಸಿ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಅಂತಿಮ ದರ್ಶನ ನಡೆಯಲಿದೆ. ಬಳಿಕ ಬೆಳಗ್ಗೆ ಹನ್ನೊಂದು ನಲವತ್ತೈದರ ಸುಮಾರಿಗೆ ದೆಹಲಿಯ ನಿಗಂಬೋಧ್ ಘಾಟ್ನಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಮನಮೋಹನ್ ಸಿಂಗ್ ಅವರ ಅಂತ್ಯಕ್ರಿಯೆ ನೆರವೇರಲಿದೆ. Bureau report, T V nine.